ಸರ್, ಬೆಳಗಾವಿಯಲ್ಲಿ ಹಿನ್ನಡೆ ಆಗಿರೋದಕ್ಕೆ ನಿರ್ಮಾಪಕರು, ಪ್ರೊಡ್ಯೂಸರ್ ಸರಿಯಾಗಿ ಅವರು ತೀರ್ಮಾನ ಮಾಡಿಲ್ಲ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಯಾರು ಸರ್ ನಿರ್ಮಾಪಕರು, ಯಾರು ಪ್ರೊಡ್ಯೂಸರ್ ಯಾರು?
ಮೆಂಟಲ್ ಹಾಸ್ಪಿಟ್ಲ್ ಕಳ್ಸ್ಕೊಡೋಣ.
ಸ್ನೇಹಿತರೆ ನಮಸ್ಕಾರ, Easy 2 Connect ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, DK Shivakumar ಅವರು ಮೊದಲೇ ಬೇಜಾರದಲ್ಲಿದ್ದಾರೆ, ಯಾಕೆಂದ್ರೆ ತಮ್ಮ ಸೋತಿದ್ದಕ್ಕಾಗಿ. ಇಂಥ ಒಂದು ಸಮಯದಲ್ಲಿ ಸತೀಶ್ ಜಾರಕಿಹೊಳಿಯವರ ಬಗ್ಗೆ ಕೇಳಿದಾಗ ಅವ್ರನ್ನ ಮೆಂಟಲ್ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಹೇಳಿದರು. ಅವರು ಯಾಕೆ ಹೀಗೆ ಹೇಳಿದ್ರು ಅನ್ನೋದನ್ನ ಈ ಸತೀಶ್ ಜಾರಕಿಹೊಳಿಯವರ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಇಲ್ಲ, ಮಾಡೋರ್ ಕ್ಯಾಪ್ಟನ್ ಸರಿಯಾಗಿ ಆಕ್ಷನ್ ಡೈರೆಕ್ಷನ್ ಕೊಟ್ರೆ ಗೆಲ್ತಾನ. ಮತ್ತು ಡೈರೆಕ್ಟರ್ ಟೋಪಿ ಹಾಕೊಂಡು ಯಾವ್ದಾರ ಕೂಡ ಹಿಂಗಾಗಲಿ ಕೂತಂದ್ರೆ ದಾಟಿ ಹೋದ್ರಿ ಚುನಾವಣೆ ಇದು. ಡೈರೆಕ್ಟ್ರು ಪ್ರೊಡ್ಯೂಸರ್ ಒಬ್ಬರೇ ಇರ್ತಾರಲ್ಲ, ಹಿಂಗಾಗಿ ಸರಿಯಾಗಿ ಡೈರೆಕ್ಷನು ರೈಟ್ ಅಪ್ ಎಲ್ಲ ಸರಿ ಬೇಕಲ್ಲ ಅದು.
ಈ ಸರಿ ಏನು ಆಗ್ಲಿಲ್ಲ ಈ ಸರ.
ಹಂಗಿದ್ರೆ ಸರಿ ಆಗ್ತೈತೆ. ಅವ್ರು ಯಾರು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ರೆ ಸೋಲಾಗ್ತೈತೆ.
ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್. ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್.
ನೆಗ್ಲಿಜೆನ್ಸ್ ಆಗಿದೆ ಕೆಲವು ಕಡೆ. ಓವರ್ ಕಾನ್ಫಿಡೆಂಟ್, ನಾವು ಗೆಲ್ತೀವಿ ಅಂದಾರ ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಲೇ 30-30 ಸಾವಿರ ಮೈನಸ್ ಆಗೈತೆ. ಯಾರು ಗೆಲ್ಸೋ ಜವಾಬ್ದಾರಿ ತೊಗೊಂಡ್ರು ಅಲ್ಲೇ 30,000 ಮೈನಸ್ ಆಗಿದೆ. ಹಿಂಗಾಗಿ ಕೆಲವು ಸೋತಿದ್ದೆ 50,000ದಿಂದ, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಲೇ 30,000 ಲೀಡ್ ಆಗಿದೆ.